Shreevari Kannada vykarana ಚಾನಲ್ಗೆ ಸ್ವಾಗತ. ನಾವು ನಾಲ್ಕನೇ ತರಗತಿಯ ಸವಿ ಕನ್ನಡದ ಪಾಠ ಕನಸುಗಾರ ಕಲಾಂ ಪಾಠದ ಒಂದು ಕ್ವಶನ್ ಆನ್ಸರ್ನ ನೋಡೋಣ. ಯಾವುದೇ ರೀತಿಯ ಕ್ವಶನ್ ಆನ್ಸರ್ಗಾಗಿ ಅಥವಾ ನೋಟ್ಸ್ಗಾಗಿ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮೊದಲನೇದಾಗಿ, ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಯಾರು? ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಪ್ರಸಿದ್ಧ ಮೂಳೆ ತಜ್ಞರು. ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು? ವಿಜ್ಞಾನಿಯನ್ನು ವೈದ್ಯರು ನಿಜಾಂ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು? ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ರೋಗಿಗಳ ಕಾಲಿಗೆ ಸುಮಾರು ಮೂರು ಕಿಲೋಗ್ರಾಂ ತೂಕದ ಲೋಹದ ಕ್ಯಾಲಿಪರನ್ನು ಅಳವಡಿಸಲಾಗಿತ್ತು. ಅಬ್ದುಲ್ ಕಲಾಂ ಅವರ ತಂದೆ ತಾಯಿಯ ಹೆಸರೇನು? ಅಬ್ದುಲ್ ಕಲಾಂ ಅವರ ತಂದೆ ಜೈನುಲಾಬ್ದೀನ್ ಮರಕಯಾರ್ ಹಾಗೂ ತಾಯಿ ಆಶಿಯಮ್ಮ. ಅದೇ ರೀತಿಯಾಗಿ ಕಲಾಂ ಅವರ ಆತ್ಮಕಥನದ ಹೆಸರೇನು? ಕಲಾಂ ಅವರ ಆತ್ಮಕಥನದ ಹೆಸರು ಅಗ್ನಿಯ ರೆಕ್ಕೆಗಳು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ವೈದ್ಯರ ಹೃದಯ ತುಂಬಿ ಬಂತು ಏಕೆ? ವೈದ್ಯರಿಗೆ ತುಂಬ ಖುಷಿಯಾಯಿತು ಯಾಕೆ ಅಂತ ನೋಡಿ. ವಿಜ್ಞಾನಿಯು ಸತತ ಮೂರು ವಾರಗಳ ಕಾಲ ಕ್ಯಾಲಿಪರ್ ತಯಾರಿಸಲು ಶ್ರಮಿಸಿದರು. ಮೂರು ವಾರಗಳ ಕಾಲ ಕ್ಯಾಲಿಪರ್ನ ತಯಾರು ಮಾಡೋಕ್ಕೆ ಅವರು ಟೈಮನ್ನು ಸ್ಪೆಂಡ್ ಮಾಡ್ತಾರೆ. ಹೊಸ ಕ್ಯಾಲಿಪರ್ ತಯಾರಿಸಿದರು. ಅದು ಕೇವಲ ಮುನ್ನೂರು ಗ್ರಾಮ್ ತೂಕ ಇತ್ತು. ಅವರು ಹೊಸ ಒಂದು ಕ್ಯಾಲಿಪರನ್ನು ತಯಾರಿಸ್ತಾರೆ. ಅದು ಎಷ್ಟು ಗ್ರಾಮ್ ತೂಕ ಇರುತ್ತೆ? ಮುನ್ನೂರು ಗ್ರಾಮ್ ತೂಕ ಇರುತ್ತೆ. ಓಕೆನಾ? ಅದನ್ನು ವೈದ್ಯರು ಹುಡುಗನಿಗೆ ಅಳವಡಿಸಿದರು. ಅದನ್ನು ಏನು ಮಾಡ್ತಾರೆ, ಆ ಕ್ಯಾಲಿಪರನ್ನು ಹುಡುಗನಿಗೆ ಕಾಲಿಗೆ ಅಳವಡಿಸ್ತಾರೆ. ಆಗ ಆ ಹುಡುಗ ಹೆಜ್ಜೆ ಇಡ್ತಾನೆ. ಇದನ್ನು ನೋಡಿ ಏನಾಗುತ್ತೆ, ವೈದ್ಯರ ಹೃದಯ ತುಂಬಿ ಬರುತ್ತೆ. ಕಲಾಂ ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು? ಕಲಾಂ ಅವರು ಚಿಕ್ಕವರಿದ್ದಾಗ ಯಾವ ರೀತಿಯಾದವರು ಕನಸನ್ನು ಕಾಣ್ತಾ ಇದ್ರು? ಕಲಾಂ ಅವರು ಬಾಲಕರಿದ್ದಾಗ ಕಡಲ ತೀರದಲ್ಲಿ ಕುಳಿತು ಪರಿಸರವನ್ನು ವೀಕ್ಷಿಸುತ್ತಿದ್ದರು. ಅವರು ಕಲ್ಲ ಕಡಲ ತೀರದಲ್ಲಿ ಕೂತ್ಕೊಂಡು ಪರಿಸರವನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ. ಪಟಪಟನೆ ರೆಕ್ಕೆ ಬಡಿದು ಒಂದು ಕ್ಷಣ ಹಾಗೇ ತೇಲುತ್ತಿದ್ದವು. ಅನ್ನೋ ಪಕ್ಷಿಗಳು ಪಕ್ಷಿಗಳು ಪಟಪಟನೆ ರೆಕ್ಕೆ ಬಡಿದು ಅಲ್ಲಿ ಹಾರಾಡ್ತಾ ಇದ್ದವು, ಮತ್ತೆ ಹಾರುತ್ತಿದ್ದವು, ತೇಲುತ್ತಿದ್ದವು, ಮತ್ತೆ ಹಾರುತ್ತಿದ್ದವು. ಇದನ್ನು ಕಂಡ ಕಲಾಂ ಮುಂದೊಂದು ದಿನ ನಾನು ಆಕಾಶದಲ್ಲಿ ಇವುಗಳಂತೆಯೇ ಹಾರಾಡುತ್ತೇನೆಂದು ಕನಸು ಕಂಡರು. ಅವರು ಏನು ಕನಸು ಕಾಣ್ತಾರೆ, ನಾನು ಮುಂದೆ ಒಂದಿನ ಇದೇ ರೀತಿಯಾಗಿ ಹಾರಾಡಬೇಕು ಆಕಾಶದಲ್ಲಿ ಅಂತ ಅವರು ಕನಸನ್ನು ಕಾಣ್ತಾರೆ. ನೋಡಿ, ಕನಸಿಗೆ ಎಷ್ಟು ಪವರ್ ಇದೆ ನೋಡಿ. ಅವರು ಕನಸು ಕಂಡಿದ್ದು ಅಷ್ಟೇ, ಅದು ಹಾರ್ಡ್ ವರ್ಕು ಮಾಡಬೇಕು ನಾವು ಅಲ್ವಾ.
ಕಲಾಂ ಅವರಿಗೆ ಬಂದ ಪ್ರಮುಖ ಪ್ರಶಸ್ತಿ ಯಾವುವು? ಕಲಾಂ ಅವರಿಗೆ ಜಗತ್ತಿನ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳು ಇವರಿಗೆ ಗೌರವ ಡಾಕ್ಟರೇಟ್, ಭಾರತ ಸರ್ಕಾರ, ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತ ರತ್ನ ಪ್ರಶಸ್ತಿಗಳನ್ನು ಗೌರಿ ಗೌ ಇವುಗಳನ್ನು ನೀಡಿ ಗೌರವಿಸಲಾಗಿದೆ ಗೌರವಿಸಲಾಗಿದೆ. ನಂತರ ಯಾರು ಯಾರಿಗೆ ಹೇಳಿದರು? ಇವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ? ಯಾರು ಕೇಳ್ತಾರೆ? ಈ ಮಾತನ್ನು ವಿಜ್ಞಾನಿಗೆ ಕೇಳ್ತಾರೆ. ವಿಜ್ಞಾನಿ ಯಾರು ಇಲ್ಲಿ? ಅಬ್ದುಲ್ ಕಲಾಂ. ಕನಸು ಕಾಣಿರಿ, ಕನಸು ಕಾಣಿರಿ, ಡ್ರೀಮ್ ಡ್ರೀಮ್, ಕನಸು ಕಾಣಿರಿ. ಈ ಮಾತನ್ನು ಅಬ್ದುಲ್ ಕಲಾಂ ಹಿಂದಿನ ಮಕ್ಕಳಿಗೆ ಹೇಳ್ತಾರೆ, ಕನಸನ್ನು ಕಾಣಿ ಅಂತ. ವಿರುದ್ಧಾರ್ಥಕ ಪದ ಬರೆಯಿರಿ. ಆಪೋಸಿಟ್ ವರ್ಡ್ ಹಗುರ, ಭಾರ, ಕಷ್ಟ, ಸುಖ, ಮೇಲೆ, ಕೆಳಗೆ. ಕೆಳಗೆ ಕೊಟ್ಟಿರುವ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ರಚಿಸಿ. ಚಿಕಿತ್ಸೆ, ಚಿಕಿತ್ಸೆ ಅಂದರೆ ಟ್ರೀಟ್ಮೆಂಟ್. ವೈದ್ಯರು ರೋಗಿಗಳಿಗೆ ಚಿಕಿತ್ಸೆಯನ್ನು ಮಾಡುತ್ತಾರೆ. ಗಗನ, ಗಗನ ಆಕಾಶ. ಪಕ್ಷಿಗಳು ಗಗನದಲ್ಲಿ ಹಾರಾಡುತ್ತವೆ. ಸಾಧನೆ, ಅಬ್ದುಲ್ ಕಲಾಂ ಅವರು ತಂತ್ರಜ್ಞಾನದಲ್ಲಿ ಸಾಧನೆ ಮಾಡಿದ್ದಾರೆ. ಕನಸು, ಕನಸು ಕಾಣಬೇಕು ಹಾಗೂ ಅದನ್ನು ನನಸಾಗಿಸಬೇಕು. ಬರೀ ಕನಸು ಕಾಣುವುದಲ್ಲ, ಅದನ್ನು ನಾವು ಕನಸನ್ನು ನನಸಾಗಿ ಮಾಡಬೇಕು. ಇಲ್ಲಿ ಮಾದರಿಯಂತೆ ಕೂಡಿಸಿ ಪದ ರಚಿಸಿ. ತಿನ್ನು ಇಸು ತಿನ್ನಿಸು, ಓಡು ಇಸು ಓಡಿಸು, ಬಿಡು ಇಸು ಬಿಡಿಸು, ಆಡು ಪ್ಲಸ್ ಇಸು ಆಡಿಸು. ಅದೇ ರೀತಿಯಾಗಿ ಇಲ್ಲಿ ಅವರು ಹಿಂಟ್ಸನ್ನ ಕೊಟ್ಟಿದ್ದಾರೆ, ಅದನ್ನು ನೀವು ಇಲ್ಲಿ ಬರಿಬೇಕಾಗುತ್ತೆ. ಕಲಾಂ ಅವರಿಗೆ ಸಂಬಂಧಿಸಿದ ಪದಗಳನ್ನು ಆಯ್ಕೆ ಮಾಡಿ. ಕಲಾಂ ಅಬ್ದುಲ್ ಕಲಾಂ ಅವರಿಗೆ ಸಂಬಂಧಿಸಿದ ಪದಗಳು ಯಾವುದು ಯಾವುದು ಅಂತ ಕೇಳಿದ್ದಾರೆ. ಓಕೆನಾ? ನಿಜ ಒಂದು ಲೈಫಲ್ಲಿ ಅವ್ರಿಗೆ ಅಳವಡಿಸೋಕ್ಕಾಗುವ ಒಂದು ಪದಗಳಂದರೆ ಭಾರತ ರತ್ನ ಪ್ರಶಸ್ತಿ ಸಿಗ್ತಿದೆ, ಅವರು ರಾಷ್ಟ್ರಪತಿ ಸಹ ಆಗಿದ್ದಾರೆ. ಅವರ ಅಮ್ಮ ಹೆಸರು ಆಶಿಯಮ್ಮ. ಅವರು ಕ್ಷಿಪಣಿ ಮಿಸೈಲ್ಸಲ್ಲಿ ಇದು ಮತ್ತು ಕ್ಯಾಲಿಪರ್. ಈ ಪಾಠದಲ್ಲಿ ಬರುವ ಹೆಸರುಗಳನ್ನು ಆಯ್ದು ಬರೆಯಿರಿ. ಈ ಪಾಠದಲ್ಲಿ ಯಾರ್ಯಾರ ಹೆಸರು ಬರುತ್ತೆ ನಾವು ನೋಡದೇ ಇರೋ ಥರ ವ್ಯಕ್ತಿ ಹೆಸರು ಅಬ್ದುಲ್ ಕಲಾಂ ಬರ್ತಾರೆ, ಆಶಿಯಮ್ಮ ಮತ್ತು ಜೈನುಲ್ ಅಬ್ದುಲ್ ಅವರ ಅಪ್ಪ ಅಪ್ಪ ಅಮ್ಮ. ಮತ್ತು ವೃತ್ತಿಯ ಹೆಸರು ಯಾವ ಯಾವ ಕೆಲ ವೃತ್ತಿಗಳು ಬರುತ್ತಾರೆ ಅಂದರೆ ಮೂಳೆ ತಜ್ಞ, ವಿಜ್ಞಾನಿ, ವೈದ್ಯರು. ಸೊ ವೈದ್ಯರು, ಮೂಳೆ ತಜ್ಞ ಒಂದು, ವಿಜ್ಞಾನಿ ಎರಡು ಎರಡು ಕ್ಯಾರೆಕ್ಟರ್ ಬರುತ್ತೆ ಇದರಲ್ಲಿ. ವಸ್ತುವಿನ ಹೆಸರು ಏನೇನು ಇದು ವಸ್ತು ಇದೆ ಇದರಲ್ಲಿ ಅಂದರೆ ಕ್ಯಾಲಿಪರ್ ಇದೆ, ಕ್ಷಿಪಣಿ ಇದೆ ಹಾಗೂ ಅದು ರಾಕೆಟ್ ಸಹ ಅವರು ಮೆನ್ಷನ್ ಮಾಡಿದ್ದಾರೆ.
ಮಾದರಿಯಂತೆ ಸೂಕ್ತ ಪದ ರಚಿಸಿ. ಪಡೆದನು, ಪಡೆಯುತ್ತಾನೆ, ಪಡೆಯುವನು. ಅದೇ ರೀತಿಯಾಗಿ ನಡೆದನು, ನಡೆಯುತ್ತಾನೆ, ನಡೆಯುವನು. ಹಾರಿದನು, ಹಾರುತ್ತಾನೆ, ಹಾರುವನು. ಬರೆದನು, ಬರೆಯುತ್ತಾನೆ, ಬರೆಯುವನು. ಓಡಿದನು, ಓಡುತ್ತಾನೆ, ಓಡುವನು. ಆಡಿದನು, ಆಡುತ್ತಾನೆ ಹಾಗೂ ಹಾಡುವನು. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯವನ್ನು ರಚನೆಯನ್ನು ಮಾಡಿ, ವಾಕ್ಯ ರಚನೆಯನ್ನು ಮಾಡಬೇಕಾಗುತ್ತೆ. ನೋಡಿ, ರೈತರು ಪುಸ್ತಕವನ್ನು ಓದಿದರು ಆಗಲ್ಲ ಅಲ್ವಾ? ರೈತರು ಹೊಲವನ್ನು ಉಳಿದರು. ಓಕೆ, ರೈತರು ಹೊಲವನ್ನು ಉಳಿದರು. ಉತ್ತರು. ಮಕ್ಕಳು ಹಾಡನ್ನು ಹಾಡಿದರು. ನೋಡಿ, ಇಲ್ಲಿ ಮಕ್ಕಳು ಇದೆ, ಅದನ್ನು ಸೆಂಟೆನ್ಸ್ ಇದ್ದು ಜಂಬಲ್ಡ್ ಆಗಿದೆ, ಅಲ್ಲಿ ಸರಿ ಮಾಡಬೇಕು. ಗುರುಗಳು ಪುಸ್ತಕವನ್ನು ಓದಿದರು. ಶಿಲ್ಪಿಗಳು ವಿಗ್ರಹಗಳನ್ನು ಕೆತ್ತಿದರು. ರಾಜರು ರಾಜ್ಯವನ್ನು ಆಳಿದರು. ಇಲ್ಲಿ ನೋಡಿ, ಪದಬಂಧವನ್ನು ನಾವು ಮಾಡೋಣ. ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಏನು ಬೇಕು? ವಿದ್ಯಾಭ್ಯಾಸ ಬೇಕು. ಉಚಿತ ವಿದ್ಯಾಭ್ಯಾಸ ಅವರಿಗೆ ಇದೆ, ಅದನ್ನು ಮಾಡಿಸ್ಬೇಕು. ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ವಾಹನ ಯಾವುದು? ಆಕಾಶದಲ್ಲಿ ಹಕ್ಕಿಯಂತೆ ಹಾರುವ ವಾಹನ ಯಾವುದು? ವಿಮಾನ. ಹೊಸದಾಗಿ ನಮ್ಮ ದೇಶ ನವಭಾರತ. ಮರದ ಹತ್ತಿರ ನಡೆದ ಯುದ್ಧ. ಮರದ ಹತ್ತಿರ ನಡೆದ ಯುದ್ಧ ಯಾವುದು? ಸಮರ. ಸ್ನೇಹಿತ ಎಲ್ಲಿದ್ದಾನೆ? ಸ್ನೇಹಿತ ಎಲ್ಲಿದ್ದಾನೆ? ಎಲ್ಲಿದೆ ಇದು? ಮರದ ಹತ್ತಿರ. ಭಾರತ ಸರ್ಕಾರ ಕೊಡುವ ಅತ್ಯುನ್ನತ ಪ್ರಶಸ್ತಿ ಯಾವುದು? Bharat Ratna. Bharat Ratna. Next eight. ಗಣಿಯಲ್ಲಿ ಸಿಕ್ಕಿದ ಪುಸ್ತಕ ಯಾವುದು? ಗಣಿಯಲ್ಲಿ ಪುಸ್ತಕ ಸಿಕ್ಕಿದೆ ಯಾವುದು? ಗಣಿತ. ಎಂಟು ಕೊಟ್ಟಿದೆ. ಬ ಕರ್ನಾಟಕ ರಾಜ್ಯದ ನೆರೆನಾಡು, ನಮ್ಮ ಪಕ್ಕದ ರಾಜ್ಯ ಯಾವುದು? ತಮಿಳುನಾಡು. ಮತ್ತೆ ಮತ್ತೆ ಪ್ರಯತ್ನಿಸು, ಅದನ್ನೇನಂತಾರೆ? ಪ್ರಯತ್ನ. ನಸುಕಿನಲ್ಲಿ ಕಂಡ ಸ್ವಪ್ನ, ಬೆಳಿಗ್ಗೆ ಹೊತ್ತಲ್ಲಿ ಕಾಣೋ ಸ್ವಪ್ನ ಯಾವುದು? ಕನಸು. ನಸುಕು ಅಂದರೆ ನೈಟ್ ಹೊತ್ತಲ್ಲಿ. ಓಕೆ, ನೆಕ್ಸ್ಟು ಊಹಿಸಿ ಬರೆಯಿರಿ. ನೀವು ಥಿಂಕ್ ಮಾಡಿ ಬರಿಬೇಕು. ಇದು ನಿಮಗೆ, ಇದು ನಮಗಲ್ಲ ಇದು. ಹಾಂ ಸರಿ, ನಮಗೂ ಆಗ್ಬೋದು. ನಾವು ನೆಕ್ಸ್ಟ್ ಫ್ಯೂಚರಲ್ಲಿ ರಾಷ್ಟ್ರಪತಿ ಆಗಿಬಿಟ್ರೆ ಅಲ್ಲ, ನಮಗೂ ಯೂಸ್ ಆಗುತ್ತೆ. ನೀವು ನಮ್ಮ ದೇಶದ ರಾಷ್ಟ್ರಪತಿ ಆದರೆ ಏನು ಮಾಡುವೆ? ನೀನು ರಾಷ್ಟ್ರಪತಿ ಆದರೆ ಏನು ಮಾಡ್ತೀಯಾ? ನಾನು ನಮ್ಮ ದೇಶದ ರಾಷ್ಟ್ರಪತಿಯಾದರೆ ದೇಶದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡುವೆ. ದೇಶದ ಒಂದು ಡೆವಲಪ್ಮೆಂಟನ್ನು ನೋಡ್ತೀನಿ. ದೇಶದ ಪ್ರಗತಿಯನ್ನು ಎಲ್ಲ ಕ್ಷೇತ್ರಗಳಲ್ಲೂ ಅಭಿವೃದ್ಧಿಪಡಿಸಿ ಉತ್ತಮ ರಾಷ್ಟ್ರವನ್ನಾಗಿ ಮಾಡುತ್ತೇನೆ. ಎಲ್ಲ ಕ್ಷೇತ್ರಗಳಂದರೆ ಎಲ್ಲ ಕ್ಷೇತ್ರಗಳನ್ನು, ಕ್ಷಿಪಣಿ ಆಗಿರ್ಬೋದು, ಬೇರೆ ಯಾವುದೇ ಒಂದು ಕ್ಷೇತ್ರವನ್ನು ಇರ್ಬೋದು, ಅದನ್ನು ನಾನು ಡೆವಲಪ್ ಮಾಡ್ತೀನಿ. ಯೋಚಿಸಿ ಉತ್ತರಿಸಿ. ಕೇಸರಿ, ಬಿಳಿ, ಹಸಿರು ಬಣ್ಣದ ನಡುವೆ ಚಕ್ರ, ಹಾಗಾದರೆ ಇದು ಯಾರು? ಇದು ಎಲ್ಲರೂ ಹೇಳ್ಬೋದು, ಇದು ಭಾರತದ ರಾಷ್ಟ್ರಧ್ವಜ.
ಮೂರು ಕಡೆ ನೀರು, ನೆತ್ತಿ ಮೇಲೆ ಬೆಟ್ಟ, ಹಾಗಾದರೆ ನಾನು ಯಾರು? ಭಾರತ ದೇಶ. ಕರೆಕ್ಟ್ ಅಲ್ವಾ? ಮೂರು ಕಡೆ ನೀರಿರುತ್ತೆ. ನಂತರ ಬಲಗೈಯಲ್ಲಿ ಗೀತೆ, ಎಡಗೈಯಲ್ಲಿ ರಾಟೆ ಎಡೆದೀತೆ, ಹಾಗಾದರೆ ನಾನು ಯಾರು? ಮಹಾತ್ಮ ಗಾಂಧೀಜಿ. ಇದು ಒಂದು ಸಾಂಗೇ ಇದೆ ಇದರಲ್ಲಿ. ನೆಕ್ಸ್ಟು ಇಲ್ಲಿರೋ ವರ್ಡ್ಸ್ನ ನೀವು ಉಪಯೋಗಿಸ್ಕೊಂಡು ನೀವು ಅದರ ಒಂದು ಸೆಂಟೆನ್ಸನ್ನು ಮಾಡಬೇಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ಮಾಡಿದ್ದೀನಿ, ಇನ್ನೂ ಸಹ ನೀವೇ ಮಾಡ್ಕೊಳ್ಳಿ. ಗಾಂಧೀಜಿ ನಮ್ಮ ದೇಶದ ರಾಷ್ಟ್ರಪಿತ. ಕರೆಕ್ಟ್ ಅಲ್ವಾ? ಗಾಂಧೀಜಿ ರಾಷ್ಟ್ರಪಿತ. ಗಾಂಧೀಜಿಯವರು ದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದ್ದಾರೆ. ಸ್ವತಂತ್ರ ಹೋರಾಟ. ಅವರು ಹಳ್ಳಿಗಳ ಉದ್ಧಾರಕ್ಕೆ ಕರೆ ಕೊಟ್ಟಿದ್ದಾರೆ. ನೋಡಿ, ಹಳ್ಳಿಗಳ ಉದ್ಧಾರಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಗಾಂಧೀಜಿಯವರು ಸರಳ ಜೀವನ ನಡೆಸುತ್ತಿದ್ದರು. ಗಾಂಧೀಜಿಯವರು ಸರಳ ಜೀವನವನ್ನು ನಡೆಸ್ತಾ ಇದ್ದರು. ಅದೇ ರೀತಿಯಾಗಿ ಅವರು ಸ್ವಚ್ಛ ಭಾರತಕ್ಕೆ ಕರೆಯನ್ನು ನೀಡಿದ್ದರು ಅಂತ ಸಹ ನಾವು ಕರಿಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿದೆ ಅಂತ. ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.